Karunadu Times ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಮೊಗಳ್ಳಿ ಗಣೇಶ್ ನಮ್ಮನ್ನ ಬಿಟ್ಟು ಅಗಲಿದ್ದಾರೆ. ಕಳೆದ ಒಂದು ವರ್ಷದಿಂದ ಮೈಸೂರಿನ ಕನ್ನಡ ಅಧ್ಯಯನ ಕೇಂದ್ರದಲ್ಲಿ ನಮ್ಮ ಲೋಲಾಕ್ಷಿ ಮೇಡಮ್ ಮೊಗಳ್ಳಿ ಗಣೇಶ್ ಅವರ ಸಾಹಿತ್ಯವನ್ನು ಕುರಿತು ಒಂದು ವಿಚಾರ ಸಂಕಿರಣವನ್ನ ಮಾಡಬೇಕು ಅಂತ ಆಲೋಚನೆ ಮಾಡಿ ಮತ್ತೆ ಮತ್ತೆ ದಿನಾಂಕಗಳನ್ನ ನಿಗದಿಪಡಿಸ್ತಾ ಇದ್ರು. ಅದು ಕೂಡ ಬಾಕಿ ಉಳಿದೋಯ್ತು. ನಿನ್ನೆ ಅವರ ಶ್ರೀಮತಿ ಶೋಭಾ ಅವರು ಫೋನ್ ಮಾಡಿದಾಗ ಹೇಳಿದ್ರು, ನಾವ್ ಹೆಂಗೋ ಇದೇ ರೀತಿಯ ಆಸ್ಪತ್ರೆ ಮತ್ತು ಚಿಕಿತ್ಸೆಗಳ ನಡುವೆ ಇನ್ನೂ ಒಂದು ಎರಡು ಮೂರು ವರ್ಷ ಇರ್ತಾರೆ ಅಂತಾನೆ ಭಾವಿಸಿದ್ವಿ, ಇದು ಬಹಳ ಅಚಾನಕ್ಕಾಗಿ ಸಂಭವಿಸಿ ಹೋಯಿತು. ನಮಗೂ ಕೂಡ ಅದೇ ಭಾವನೆ ಇದೆ, ಇದು ಬಹಳ ಹಠಾತ್ ನಿರ್ಗಮನ. ಅನಾರೋಗ್ಯ ಇದೆ ಅನ್ನೋದು ನಮಗೆ ಗೊತ್ತು, ಚಿಕಿತ್ಸೆ ಪಡೀತಾ ಇದ್ದಾರೆ ಅನ್ನೋದು ನಮಗೆ ಗೊತ್ತು. ಅವ್ರು ಪ್ರತಿ ಸಲವೂ ಆಸ್ಪತ್ರೆಗೆ ಸೇರಿದಾಗ ನಾವು ಹೋಗಿ ಅವರನ್ನ ನೋಡಿ ಅವರ ಆರೋಗ್ಯದ ಪರಿಸ್ಥಿತಿಯನ್ನ ಮಾತಾಡ್ಸಿ ಬರ್ತಿದ್ವಿ. ಪ್ರತಿ ಸಲವೂ ಕೂಡ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಬೇಕಾದ್ರೆ ಬಹಳ ಚೇತರಿಕೆಯನ್ನ ಕಂಡವನ ರೀತಿ ವಾಪಸ್ಸು ಹೊಸಪೇಟೆಗೆ ಹೋಗ್ತಾ ಇದ್ದ. ಕಡೆಗೆ ನಾವು ಈ ಸಲ ಹೇಳಿದ್ವಿ, ನೀನ್ ಮೈಸೂರಲ್ಲೇ ಇದ್ದು ಬಿಡೋದು ಒಳ್ಳೇದು, ಯಾಕಂದ್ರೆ ಆಸ್ಪತ್ರೆ ಚಿಕಿತ್ಸೆಗೆ ಜೆ ಎಸ್ ಎಸ್ ಹಾಸ್ಪಿಟ್ಲೇ ಮುಖ್ಯವಾಗಿರುವ ಆಸ್ಪತ್ರೆ ಆದ್ರಿಂದ ಇಲ್ಲಿ ಬಂದು ಇರೋದು ಒಳ್ಳೇದು ಅಂತ. ನಮ್ಮ ಧನಂಜಯ ಅವರ ತೋಟದ ಮನೆಯನ್ನ ನಾನು ಬಿಟ್ಕೊಡ್ತೀನಿ, ಅವ್ರು ಬಂದು ಇರ್ಲಿ ಅಂದ್ರು. ಕೊನೆಗೆ ಅದು ದೂರ ಆಗುತ್ತೆ ಅಂತ ಹೇಳಿ ಸ್ವಾಮಿ ಆನಂದ್ ಒಂದು ಬಾಡಿಗೆ ಮನೆಯನ್ನು ಹುಡುಕಿದ್ರು. ಮೈಸೂರಿಗೆ ಹಿಂದಿರುಗಿ ಬಂದು ಅಲ್ಲಿ ನೆಲೆಸಬೇಕು, ಚಿಕಿತ್ಸೆಯನ್ನು ಪಡಿಬೇಕು ಮತ್ತು ಎಲ್ಲ ಸ್ನೇಹಿತರ ಜೊತೆಗೆ ಸಾಹಿತ್ಯಿಕ ವಾತಾವರಣದಲ್ಲಿ ಇರಬೇಕು ಅನ್ನೋದು ಆತನ ಬಹಳ ದೊಡ್ಡ ಇಷ್ಟ ಆಗಿತ್ತು, ಕಡೆಗಾಲದ ಆಸೆ ಆಗಿತ್ತು. ಆ ರೀತಿಯಾದ ಏರ್ಪಾಡುಗಳನ್ನ ಮಾಡಿ ಮೈಸೂರಿಗೆ ಬಂದು ನೆಲೆಸೋದಕ್ಕೆ ಮೊದಲ ಹಠಾತ್ತಾಗಿ ನಿರ್ಗಮನ ಆಯಿತು. ಆದ್ರಿಂದಲೇ ಹಲವು ಕೆಲಸಗಳು ಬಾಕಿ ಉಳಿದು ಅಂತ ನನಗೆ ಅನಿಸ್ತಾ ಇರುತ್ತೆ. ಆತನ ಸಾಹಿತ್ಯ ಅವಲೋಕನ ಗ್ರಂಥವನ್ನು ನಾವು ತಂದಿದ್ದಿದ್ರೆ ಬಹಳ ಸಂತೋಷ ಆಗಿರ್ತಿತ್ತು ಏನೋ ಒಬ್ಬ ಸಾಹಿತಿಗೆ ಸಹಜವಾಗಿ. ಆತನ ಸಾಹಿತ್ಯವನ್ನ ಅವಲೋಕನ ಮಾಡಿ ಅದಕ್ಕೆ ಒಂದು ಮೌಲ್ಯಮಾಪನವನ್ನ ನಮ್ಮ ನಟರಾಜು ಮತ್ತು ಇತ್ಯಾದಿ ಅವರ ಓರೆಯ ಕತೆಗಾರರು, ಜೊತೆಗೆ ವಿಮರ್ಶಕರು ಮತ್ತು ಇತರರು ಅದನ್ನ ಬೆಲೆ ಕಟ್ಟಿ ಹೇಳಿದ್ದಿದ್ರೆ ಅವನು ಬಹುಶಃ ಇನ್ನೂ ಸಮಾಧಾನವಾಗಿ ಚೆನ್ನಾಗಿ ಇರ್ತಿದ್ದ ಕಾಣುತ್ತೆ. ಆದ್ರೆ ನಮ್ಮ ನಿರೀಕ್ಷೆಗಳು ಮತ್ತು ಲೆಕ್ಕಾಚಾರಗಳನ್ನ ಯಾವಾಗಲೂ ನಿಸರ್ಗ ಪೂರ್ತಿ ನಡೆಸುತ್ತೆ ಅಂತ ಹೇಳೋದಕ್ಕಾಗುತ್ತೆ. ಈ ಸನ್ನಿವೇಶ ನಮ್ಮೆಲ್ಲರಿಗೂ ಕೂಡ ವೇದನಾದಾಯಕವಾದದ್ದು ಅನ್ನೋದು ನಮ್ಗೆಲ್ಲರಿಗೂ ಗೊತ್ತಿದೆ, ಅದನ್ನ ಮತ್ತೆ ಹೇಳಬೇಕಾದ್ದಿಲ್ಲ. ನನ್ನ ವಿಷಾದ ಏನು ಅಂತ ಹೇಳಿದ್ರೆ, ಈ ರೀತಿಯಾಗಿ ತುಂಬಿರುವ ಒಂದು ಸಭೆ ಮೊಗಳ್ಳಿ ಗಣೇಶ್ ಜೀವಂತ ಇದ್ದಾಗ ಒಂದು ಸೆಮಿನಾರಿಗೋ ಅಥವಾ ಅವನ ಸನ್ಮಾನಕ್ಕೋ ಸೇರಿದ್ದಿದ್ರೆ ನನಗೆ ಬಹಳ ಸಂತೋಷ ಆಗ್ತಿತ್ತು.
ಈ ಹಿಂದೆ ಒಂದೇ ಒಂದು ಸಲ ರಾಮನಗರ ಜಿಲ್ಲೆಯಲ್ಲಿ ಆತನಿಗೆ ಕೊಡಬೇಕಾಗಿರುವ ಒಂದು ಪ್ರಾಮುಖ್ಯತೆಯನ್ನು ಕೊಟ್ಟರು. ಒಂದು ರಾಮನಗರ ಜಿಲ್ಲೆಯಲ್ಲಿ ಎಲ್ಲ ಸಾಹಿತಿಗಳನ್ನ ಸೇರಿರುವ ಸಮಾವೇಶ ಮಾಡ್ತಾರೆ ಅಂತ ಹೇಳಿದ್ರೆ ಬಹಳ ಸಂತೋಷದ ವಿಷಯ. ಆದರೆ ನಾನು ಅವ್ರಿಗೆ ಹೇಳಿದೆ, ನಾಗಭೂಷಣ್ ನಾನು ಬರ್ತೀನಿ, ಆದ್ರೆ ಅಧ್ಯಕ್ಷತೆ ಬರೋದಿಲ್ಲ. ನೀವು ಅಧ್ಯಕ್ಷತೆಗೆ ಕೂರಿಸೋದಿದ್ರೆ ಮೊಗಳ್ಳಿ ಗಣೇಶ್ನೇ ಕೂರಿಸ್ಬೇಕು. ಅವನು ಈ ಜಿಲ್ಲೆಯ ಬಹಳ ದೊಡ್ಡ ಸೃಜನಶೀಲ ಲೇಖಕ. ಆದ್ರಿಂದ ನಾನು ಸಭೆಯಲ್ಲಿ ಬೇರೆ ಏನೋ ಒಂದು ಕಾರ್ಯಕ್ರಮದಲ್ಲಿ ಇರ್ತೀನಿ, ಆದ್ರೆ ಅಧ್ಯಕ್ಷತೆ ಅವನಿಗೆ ಕೊಟ್ಟರೆ ನನಗೆ ಸಮಾಧಾನ. ನಾಗಭೂಷಣ್ ಹೇಳಿದ್ರು, ಸರ್ ಅವ್ರು ಒಪ್ಸೋದೇ ಕಷ್ಟ, ಜಗಳ ಆಡ್ತಾನೆ, ಫೋನ್ ಮಾಡಿದ್ರೆ ರೇಗ್ ಬಿಡ್ತಾರೆ, ನಾವೇನ್ ಮಾಡೋದು ಅಂತ. ಆಯ್ತು ನೀವು ಯಾಕೆ ನಾನು ಹೇಳ್ತೀನಿ ಅಂತ ಹೇಳಿದೆ. ಪಾಪ ಮೊಗಳ್ಳಿ ಗಣೇಶ್ ಫೋನ್ ಮಾಡಿದ್ರೆ ಒಂದೇ ಮಾತು ಹೇಳ್ದ, ಇಲ್ಲ ಕಣ ಸರಿ ಹೋಗಲ್ಲ ಅವನು ವಾತಾವರಣ, ಏ ಅಲ್ಲೆಲ್ಲ ಏ ಹೋಗ ಅಂತ. ಬಾರಪ್ಪ ಬಂದ, ಸಂತೋಷವಾಗಿದ್ದ, ಹೃದಯ ತುಂಬಿ ಬಂದೋಗಿತ್ತು. ಇಲ್ಲೂ ಕೂಡ ಇಷ್ಟು ಪ್ರೀತಿ ತೋರ್ಸೋರು ಇದಾರೆ ನನ್ನ ಸಾಹಿತ್ಯದ ಬಗ್ಗೆ, ನನಗೆ ಗೊತ್ತೇ ಇರ್ಲಿಲ್ಲ, ಬರೀ ನಿರ್ಲಕ್ಷ್ಯ ಮಾಡೋ ಇದ್ದಾರೆ ಅಂತ ಅನ್ಕೊಂಡಿದ್ದೆ ಅಂತ. ಅದೊಂದು ಸಂತೋಷದ ದಿನಗಳು ಕಾಣುತ್ತೆ. ಎರಡು ದಿನ ಇದ್ದ ಸಮಾವೇಶವು ಬಹಳ ಚೆನ್ನಾಗಾಯ್ತು. ಆದ್ರೆ ಆ ನಂತರದ ದಿನಗಳಲ್ಲಿ ಆತನ ನಾವು ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ಮಾಡಬಹುದಿತ್ತು. ಇನ್ನೊಂದು ಯಾವ್ದಾದ್ರು ರಾಮನಗರ ಜಿಲ್ಲಾ ಕವಿಗೋಷ್ಠಿಯೋ ಇನ್ನೇನೋ ಒಂದು ಮಾಡಿ ಇದ್ ಮಾಡಬಹುದಿತ್ತು. ಯಾಕೆ ನಮಗೆ ಆ ರೀತಿಯಾಗಿರುವಂತಹ ನಿರ್ಲಕ್ಷ್ಯ ಏರ್ಪಡುತ್ತೆ ನೋಡಿ. ಇವತ್ತು ಅವರ ಆತ್ಮ ನಾವು ನಂಬದಿದ್ರು ಕೂಡ ಅದನ್ನ ರೂಪಕವಾಗಿ ಹೇಳ್ಬೇಕು. ಸ್ವರ್ಗದಲ್ಲಿದ್ದು ಸ್ವಲ್ಪ ಸಂತೋಷ ಪಡ್ತಾ ಇರ್ಬೋದು. ಬೀಳ್ಕೊಡಕ್ ಬಂದಿದೀವಿ ನಾವು, ಇದು ತಾನೇ ನೋವಿನ ವಿಷಯ. ಅವನನ್ನ ಕಟ್ಟ ಕಡೆಯ ಸಲಕ್ಕೆ ಚಿತ್ರ ಏನೋ ಈ ರಾಮನಗರ ಜಿಲ್ಲೆಯಿಂದ ನೀನು ಇನ್ನು ನಮ್ಮ ನಡುವೆ ಓಡಾಡಲ್ಲ, ನೀನು ನಮ್ಮ ನಡುವೆ ಇನ್ನು ಇಲ್ಲ, ಆದ್ದರಿಂದ ಗೌರವ ಸೂಚಿಸ್ತಿದೀವಿ ಅಂತ ಏನೋ ಒಂದು ಭಾರ ಕಳ್ಕೊಂಡಿರ್ತಾರೆ ಎಲ್ಲ ಸೇರಿದೀವ. ಅದರಿಂದ ನಾನು ನಿಮ್ಮಲ್ಲಿ ವಿನಂತಿ ಮಾಡೋದಿಷ್ಟೇ, ಎಲ್ಲಿ ನಿಮ್ಮ ಮಣ್ಣಿನಲ್ಲಿ ಆ ರೀತಿಯಾಗಿರುವ ಪ್ರತಿಭೆ ಹುಟ್ಟಿದೆ ಬೇಗ ಗಮನಿಸ್ರಿ, ಗುರುತಿಸ್ರಿ. ನಿಜವಾದ ಸೃಜನಶೀಲ ಪ್ರತಿಭೆ ಇರುತ್ತೆ ಗುರುತು. ನಾನು ಮೊಗಳ್ಳಿ ಗಣೇಶ್ಗಿನ್ನ ಎರಡು ಮೂರು ವರ್ಷ ಚಿಕ್ಕ. ನನ್ನನ್ನು ಚಿತ್ರದುರ್ಗ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷನ ಮಾಡಿ ನಾಲ್ಕು ಐದು ವರ್ಷ ಆಗೋಯ್ತು. ಅವ್ರು ಯಾವಾಗ್ಲೂ ನೆನ್ಪಿಟ್ಕೊಳ್ತಾರೆ. ನಾನು ರಾಮನಗರದಲ್ಲಿ ಮೂವತ್ಮೂರು ವರ್ಷ ಇದ್ರು ಕೂಡ ಚಿತ್ರದುರ್ಗದವ್ರಿಗೆ ಯಾವತ್ತೂ ನೆನಪು ಬಂಜಿಗರ ಬರಬೇಕು ಅಂತ. ನಿಮಗೆ ಅವ್ರು ಹೊಸಪೇಟೆಯಲ್ಲಿದ್ರೆ ಯಾಕೆ ನೆನಪಿಗೆ ಬರ್ತಿರ್ಲಿಲ್ಲ? ದಲಿತ ಸ ದಲಿತ ಸಂಘರ್ಷ ಸಮಿತಿಯ ಆರಂಭದ ದಿನಗಳಲ್ಲಿ ಅದರ ಮೊದಲ ಮೀಟಿಂಗ್ಗಳಲ್ಲಿ ಪಾಲ್ಗೊಳ್ತಿದ್ದವ್ರು ನಾವು. ನಮ್ ಶಿವಶಂಕರಿಗೆ ಗೊತ್ತಿದೆ, ನಮ್ ಜೂನಿಯರ್. ಆರಂಭದ ದಿನಗಳಲ್ಲಿ ಮಾನಸ ಗಂಗೋತ್ರಿಯ new block, old block hostel ರೂಮ್ಗಳಲ್ಲಿ ಇದ್ದಾಗ ಆಗಲೂ ಮಾನಸ ಗಂಗೋತ್ರಿಯಲ್ಲಿ ದಲಿತ ಪರವಾದ, ರೈತ ಪರವಾದ, ಕನ್ನಡ ಪರವಾದ ಹೋರಾಟಗಳನ್ನು ಕಟ್ಟಿದವರು ನಾವು.
ಯಾಕೆ ಮೊಗಳ್ಳಿ ಗಣೇಶ್ ಅವರನ್ನ ನೀವು ರಾಮನಗರ ಜಿಲ್ಲೆಯಲ್ಲಿ ಕೊಡಬೇಕಾಗಿರುವಷ್ಟು ಪ್ರಾಶಸ್ತ್ಯವನ್ನು ಕೊಟ್ಟು ಗಮನಿಸಲಿಲ್ಲ? ಈಗಲಾದ್ರೂ ನಾನು ಹೇಳ್ತಿರೋದು, ದಯವಿಟ್ಟು ಇದನ್ನ ಗಮನಿಸ್ರಿ. ಆತನ ಸೃಜನಶೀಲತೆಗೂ ಮತ್ತು ಸೈದ್ಧಾಂತಿಕತೆಗೂ, ಆತನ ಸೃಜನಶೀಲತೆಗೂ ಮತ್ತು ಬೌದ್ಧಿಕತೆಗೂ ಒಂದು ಬಿಕ್ಕಟ್ಟಿತ್ತು. ಅದು ಬಹುಶಃ ಸಹಜವೇ ಏನೋ. ಯಾರು ಸೃಜನಶೀಲವಾಗಿ ಬಹಳ ಯಶಸ್ವಿ ಆಗ್ತಾರೆ, ಬಹಳ ಒಳ್ಳೆಯ ಕಥೆಗಳನ್ನು ಹೇಳ್ತಾರೆ, ಅವ್ರು ಬೌದ್ಧಿಕವಾಗಿ ಅಷ್ಟು ನಿಖರತೆಯನ್ನು ಗಳಿಸದೆ ಹೋಗಿರುವಂತಹ ಇತಿಹಾಸ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಇದೆ. ಆಗುತ್ತೆ ಆ ರೀತಿಯಾದ್ದು, ತೊಂದರೆ ಇಲ್ಲ. ಆದ್ರೆ ಆತನ ಸೃಜನಶೀಲತೆಯನ್ನ ಅದು ಮುಟ್ಟಿರುವ ಸಾಧ್ಯತೆಗಳನ್ನಾದ್ರೂ ನಾವು ಬಹಳ ಚೆನ್ನಾಗಿ ಗೌರವಿಸಬೇಕು. ಹುಟ್ಟ ಕಥೆಗಾರ. ಮೈಸೂರಿಗೆ ಬಿ ಎನ್ ಎಲ್ ನಾವು ಸೇರಿದಾಗ ಮೊದಲನೇ ಬಾರಿಗೆ ನಾನು ರೂಮ್ ಪಕ್ಕ ಸೇರಿದ ತಕ್ಷಣ ಅವರ ಅಪ್ಪನ ಕರೆಂಟ್ ಚಿಕಿತ್ಸೆ ಬಗ್ಗೆ ಒಂದು ಕತೆ ಹೇಳಿದ್ದು. ಅವರ ಅಪ್ಪನ ಎಷ್ಟೋ ದಿವಸದಿಂದ ಸೊಂಟ ನೋವಿತ್ತಂತೆ. ಇವನ್ ಕರೆಂಟ್ ಚಿಕಿತ್ಸೆ, ಅವರಪ್ಪ ಎಲ್ಲ ಕರೆಂಟ್ ಚಿಕಿತ್ಸೆ ಕೊಡ್ತಾರೆ ನೋವು ಓಡಿಸಕ್ಕೆ ಅಂತ ತಿಳ್ಕೊಂಡಿದ್ರಂತೆ. ಹಾಗಾಗಿ ಅವ್ರ ಅಪ್ಪ ಬಾ ನಾನು ನಿನಗೆ ಕರೆಂಟ್ ಚಿಕಿತ್ಸೆ ಕೊಡ್ತೀನಿ ಅಂತ ಹೇಳಿ ಒರಿಜಿನಲ್ ಕರೆಂಟ್ ತಗೊಂಡು ಸೊಂಟಕ್ಕೆ ಮುಟ್ಸ್ಬಿಟ್ಟಿದ್ದಾರೆ. ಅದನ್ನ ಅವನು ವರ್ಣಿಸೋ ವಿಧಾನವನ್ನು ನೋಡಿ ತೀರ್ಮಾನ ಮಾಡಿದ್ವಿ, ಇವನು ಅತ್ಯುತ್ತಮವಾದ ಕತೆಗಾರ. ಅಲ್ಲಿ ಏನೇನ್ ರಂಪ ನಡೀತು, ಅಲ್ಲಿ ಉಂಟಾಗಿರುವಂತಹ ಇದೇನು, ಆಕೆಗೆ ವಾಂತಿ ಬೇದಿ ಎಲ್ಲ ಆಗಿ ಮನೆ ತುಂಬ ತುಂಬೋಗಿ, ಅದು ಹುಟ್ಟಿಸಿದ ಕತೆ ಆಗಿರ್ಲಿಲ್ಲ, ಅವನಿಗೆ ಗೊತ್ತಿದ್ದ ಕತೆ, ನೋಡಿದ ಕತೆ, ಅದನ್ನು ಎಷ್ಟು ಚೆನ್ನಾಗಿ ನಿರೂಪಿಸಬಲ್ಲವನಾಗಿದ್ದ. ನೆರೂದನ ಬಗ್ಗೆ ಮುನ್ನುಡಿ ಬರೀತಾ ತೇಜಸ್ವಿನಿ ನಿರಂಜನ ಹೇಳಿದ್ದೊಂದು ಮಾತಿದ್ದು, ಲೇಖಕನಾದವನಿಗೆ ಹೇಳೋದಕ್ಕೆ ಏನಾದರೂ ಇರಬೇಕು, ಮತ್ತದು ಹೇಳೋದಕ್ಕೆ ಬರಬೇಕು. ಅದು ಎರಡೂ ಕೂಡ ಮೊಗಳ್ಳಿ ಗಣೇಶ ಸಾಧ್ಯ ಇತ್ತು ಮತ್ತು ಅದನ್ನು ಹೇಳಬಲ್ಲವನಾದ. ದೂರದ ಹೊಸಪೇಟೆಯಲ್ಲಿ ಕೂತ್ರು ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಬೋಧನೆ ಮಾಡ್ತಾ ಇದ್ರು ಕೂಡ ಅವನು ಬರೆದಿದ್ದು ಈ ಚನ್ನಪಟ್ಟಣ, ಈ ರಾಮನಗರ, ಈ ಸೀಮೆಯ ಕಥೆಗಳನ್ನ, ಇಲ್ಲಿರುವಂತಹ ದಲಿತ ಕೇರಿಗಳ, ಅದರ ಅಕ್ಕಪಕ್ಕದ ಜಾತಿ ಕೇರಿಗಳ ಬವಣೆಗಳನ್ನ ಮತ್ತು ಬದುಕನ್ನು. ಆತನ ಸಹಜವಾಗಿದ್ದ ಸಂಕೋಚ, ಒಂದು ರೀತಿ ಸಿಡುಕುತನ ಮತ್ತು ಕೆಲವು ಸಲ ಸೃಜನಶೀಲತೆ ಮತ್ತು ಅದರ ಶ್ರೇಷ್ಠತೆ ನಮಗೆ ಗೊತ್ತಿಲ್ಲದ ಒಂದು ಅಹಮಿಕೆಯನ್ನು ಸೃಷ್ಟಿ ಮಾಡುತ್ತೆ. ಅದು ಯಾವ ಯಾವ ಕಾರಣವೋ ಗೊತ್ತಿಲ್ಲ, ಯಾಕೆ ಜನಸಮೂಹಗಳಿಂದ ಅವನು ದೂರ, ಯಾಕಂದ್ರೆ ಮೊದಲು ನಮ್ಮ ಜೊತೆಗಿದ್ದವನು ಜನಸಮೂಹಗಳಿಂದ ದೂರ ಇರ್ಲಿಲ್ಲ. ಸಹಜವಾಗಿ ಎಲ್ಲರ ಜೊತೆಗೆ ಒಡನಾಡುವುದನ್ನ ಯಾಕೋ ಕಳ್ಕೊಂಡ ಏಕಾಂಗಿಯಾದ, ಆ ದುಃಖಿತನಾದ. ಆ ದುಃಖವನ್ನು ಮರೆಯೋದಕ್ಕೆ ಬೇರೆ ಯಾವುದನ್ನು ಆಶ್ರಯ ಪಟ್ಟ ಆ ವ್ಯಸನಗಳಲ್ಲಿ ಆಮೇಲಲ್ಲಿ ನಿಸರ್ಗ ಅವನನ್ನ ಬಲಿ ತೆಗೆದುಬಿಡ್ತಾನೆ, ಆರೋಗ್ಯವನ್ನ. ಅದನ್ನ ನಿಭಾಯಿಸಬೇಕು ಅಂತ ಹೇಳಿದ್ರೆ ಅವನು ಎಲ್ಲ ಸ್ನೇಹಿತರ ಬಳಗ ಇರಬೇಕಿತ್ತು. ಹತ್ತಿರದಲ್ಲಿ ಹತ್ತಿರದಲ್ಲಿ ಅಲ್ಲಿ ಯಾರೂ ಇರಲಿಲ್ಲ. ವಿಪರೀತ ಈರ್ಷ್ಯೆ, ಮತ್ಸರದ ಈ ಬೌದ್ಧಿಕ ವಾತಾವರಣ ಯೂನಿವರ್ಸಿಟಿಗಳಲ್ಲಿ ಇದೆಯಲ್ಲ, ಇನ್ನೊಬ್ಬರ ಪ್ರತಿಭೆಯನ್ನ ಮೆಚ್ಚಿ ಮಾತಾಡಲಾರದು, ಹೋಗ್ಲಿ ಅವನ ಪಾಡಿಗಿರ್ತಾರೆ ಅಂತ ಸುಮ್ಮನೆ ಬಿಡ್ಲಾರದು. ಇದು ಎಲ್ಲ ಕಡೆ ಇರ್ಬೋದು, ಬಹುಶಃ ನಂಗೆ ಗೊತ್ತಿಲ್ಲ. ಆ ರೀತಿಯಾಗಿರುವ ಒಂದು ಬಿಕ್ಕಟ್ಟನ್ನ ನಿಭಾಯಿಸೋದಕ್ಕೆ ಬರದೆ, ಯಾಕಂದ್ರೆ ಅವನು ಬೆಳೆದು ಬಂದಿರುವ ಹಿನ್ನೆಲೆ, ಅವನ ಬಾಲ್ಯ, ಅವನ ಅತಂತ್ರ ಪರಿಸ್ಥಿತಿ, ಅವನ ಆ ದುಃಖ, ಆ ಕುಟುಂಬದೊಳಗಡೆ ಅನುಭವಿಸಿರುವ ಅಸಹಾಯಕತೆ, ತಬ್ಬಲಿತನ ಅವನನ್ನು ಯಾವಾಗಲೂ ಏಕಾಂಗಿ ಮಾಡಿ. ಅದರಿಂದ ಬಹಳಷ್ಟನ್ನ ಹೇಳುವುದಕ್ಕೆ ಇದ್ದ ಮತ್ತು ಬಹಳಷ್ಟನ್ನ ಹೇಳಬಲ್ಲವನಾಗಿದ್ದ. ಅದಕ್ಕೆ ತಕ್ಕದಾಗಿ ಬರೆದು ಹೇಳುವಂತ ಮೊಗಲಿಗರ ಸಾಹಿತ್ಯವನ್ನು ನಾವು ಒತ್ತನ ವೃತ್ತಿಯಲ್ಲಿ ಇನ್ನೆಷ್ಟೋ ಕತೆ ಬರೀತಿದ್ದ ಕಾಣುತ್ತೆ. ಈಗ ಬರೆದಿರೋ ಕಥೆಗಳಲ್ಲೂ ಕೂಡ ಅವನು ಅಮರನಾಗಿರ್ತಾನೆ. ಯಾಕಂದ್ರೆ ಕನ್ನಡದ ಹಲವು ಶ್ರೇಷ್ಠ ಕಥೆಗಳನ್ನ ಬರೆದಿದ್ದಾನೆ. ಅವು ಭಾರತದ ಶ್ರೇಷ್ಠ ಕಥೆಗಳ ಸಾಲಿಗೂ ಸೇರ್ತವೆ. ಯಾಕಂದ್ರೆ ಒಂದು ಭಾಷೆಯ ಶ್ರೇಷ್ಠ ಕಥೆ ಅದನ್ನು ವಿಸ್ತರಿಸಿ ಹೇಳಿದ್ರೆ ವಿಶ್ವದ ಶ್ರೇಷ್ಠ ಕಥೆಯೂ ಕೂಡ ಹೌದು. ಯಾಕಂದ್ರೆ ನಮ್ಮ ಭಾಷೆಗೆ ನಮಗೆ ಶ್ರೇಷ್ಠ ಆಗಿದ್ದು. ಗೂಗಿವಾತಿಯಾದ ಏಕಕಾಲದಲ್ಲಿ ಕೆನ್ಯಾಕ್ಕೆ ಅಲ್ಲಿನ ಸ್ವಾಹಿಲಿ ಭಾಷೆಗೆ ಎಷ್ಟು ಶ್ರೇಷ್ಠನೋ ಕರ್ನಾಟಕಕ್ಕೆ ಕನ್ನಡಕ್ಕೂ ಅಷ್ಟೇ ಶ್ರೇಷ್ಠ, ಭಾರತಕ್ಕೂ ಶ್ರೇಷ್ಠ. ಯಾಕಂದ್ರೆ ಒಬ್ಬ ಲೇಖಕ ಮಾತಾಡ್ಬೇಕಾದ್ರೆ ಯಾವುದೇ ಒಂದು ನೆಲದಲ್ಲಿ ನಿಂತು ಮಾತಾಡಿದ್ರೂ ಅವನು ಇಡೀ ಲೋಕದ ವಾಣಿಯಾಗಿ ಮಾತಾಡಿರ್ತಾನೆ, ದಮನಿತರ ದನಿಯಾಗಿರ್ತಾನೆ. ಮೊಗಲ ಗಣೇಶಿಗೆ ಆ ರೀತಿಯಾಗಿರುವ ಅತ್ಯಂತ ಸೃಜನಶೀಲವಾದ ಪ್ರತಿಭೆ ಇತ್ತು. ಏನನ್ನಾದರೂ ಕಥೆಯಾಗಿ ಮಾಡಬಲ್ಲ, ಏನನ್ನಾದರೂ ಅತ್ಯಂತ ಲಘು ವೈನೋದಿಕವಾಗಿರುವ ಶೈಲಿಯಲ್ಲಿ ನಮ್ಮ ಮುಂದೆ ಇಡಬಲ್ಲವನಾಗಿದ್ದ. ಅವನು ಇವತ್ತು ಇಲ್ಲ. ಇಲ್ಲವಾದರೂ ನಮ್ಮೆಲ್ಲರ ಕರ್ಮ, ಎಲ್ಲರೂ ಹೋಗೋದೆ. ಒಂದು ಸಾಹಿತ್ಯಿಕ ಸಾಂಸ್ಕೃತಿಕ ವಲಯದ ಜವಾಬ್ದಾರಿ ಏನು ಅಂದ್ರೆ ಆ ಪರಂಪರೆಯನ್ನ, ಅವನ ನೆನಪನ್ನ, ಅವನ ಸಾಹಿತ್ಯದ ಸೃಜನಶೀಲತೆಯ ಆ ಸತ್ವವನ್ನ ನಾವು ಮುಂದಿನ ತಲೆಮಾರಿಗೆ ಹೆಂಗೆ ತಲುಪಿಸ್ತೀವಿ ಮತ್ತು ಹೆಂಗೆ ಜ್ಞಾಪಿಸ್ಕೊಳ್ತೀವಿ, ಅದು ಬಹಳ ಮುಖ್ಯವಾಗಿರೋದು. ನಾವು ಬರೀ ಪ್ರಶಸ್ತಿಗಳಿಗೆ ಬರೀಲಿಲ್ಲ, ಸನ್ಮಾನಗಳಿಗೋಸ್ಕರ ಬರೀಲೂ ಇಲ್ಲ. ಅದರಿಂದ ನಾವು ವಿಮುಖರಾಗಿದ್ವಿ. ತಾನಾಗಿ ಬಂದು ಸ್ವೀಕರಿಸಿದ್ವಿ. ಅವ್ರಿಗೆ ಇನ್ನೂ ಬರಬೇಕಾದ ಬೇಕಾದಷ್ಟಿತ್ತು. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬರ್ಬೋದಾಗಿತ್ತು, ಬೇರೆ ಇನ್ನೂ ಕೆಲವು ಪ್ರಶಸ್ತಿಗಳು ಬರ್ಬೋದಾಗಿತ್ತು. ಕೆಲವು ಬಂದು ಬಹಳ ಚಿಕ್ಕ ವಯಸ್ಸಿನಲ್ಲೇನೆ ಪ್ರಜಾವಾಣಿಯಲ್ಲಿ ಸತತವಾಗಿ ನಾಲ್ಕು ಸಲ ಬಹುಮಾನ ಪಡೆದ. ಅದಲ್ಲದೆ ಕರ್ನಾಟಕದ ಮಟ್ಟದಲ್ಲಿ ಹಲವು ಬಹುಮಾನಗಳು ಬಂದವು. ಅವನು ಬಹಳ ಮೆಚ್ಚಿ ಜ್ಞಾಪಿಸ್ಕೊಳ್ತಿದ್ದಿದ್ದು ಒಂದು ಬಹುಮಾನ ನನಗೆ ಹೇಳಿದ್ದ, ಅದನ್ನ ಹೇಳಿ ನನ್ನ ಮಾತು ಮುಗಿಸ್ತೀವಿ. ನಾನು ಜರ್ಮನಿಗೆ ಹೋಗ್ಬೇಕಾಗಿತ್ತು, ಅವನ ಪಟ್ಟಿನಲ್ಲಿ ಇರ್ಲಿಲ್ಲ ಅವನ ಹೆಸರು. ನಮ್ಮ ಒಬ್ಬ ಒಬ್ಬ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಸಾಹಿತಿ ಅವರಿಗೆ ಬೇಕಾಗಿರೋ ಐದಾರು ಜನರ ಹೆಸರು ಕೊಟ್ಟಿದ್ರು. ನಾನು ಮತ್ತು ಲಕ್ಷ್ಮೀಪತಿ ಕೋಲಾರ ಅದನ್ನು ಬದಲಿಸಿ, ಯಾಕೆ ಇದರೊಳಗಡೆ ದಲಿತರು ಮತ್ತು ಒ ಬಿ ಸಿ ಪಟ್ಟಿ ಇಲ್ಲ, ಕೆಲವರೇ ಕಾಣಿಸ್ತಿದಾರಲ್ಲ ಅಂತ ಬದಲಾಯಿಸಿದ್ವಿ. ಮೊದಲು ಗಣೇಶ್ ಆ ಟೀಮ್ನ ಅಂಗವಾಗಿ ಇಪ್ಪತ್ತೊಂದು ದಿವಸ ಐವತ್ತು ದಿವಸ ಹೋದ ಜರ್ಮನಿ. ಬಂದಲ್ಲಿ ನನಗೆ ಇಲ್ಲ, ಏನೋ ಖುಷಿಯಾಗಿದ್ದು ನಿನಗೆ ಅಂತ. ಏನಿಲ್ಲ, ನಾನು ಕನ್ನಡದಲ್ಲೇ ಕತೆ ಓದಿದೆ, ಅದನ್ನ ಬರೋ ಇಂಗ್ಲಿಷ್ ನಲ್ಲಿ ವಿವರಿಸಿದೆ. ನಮ್ಮ ಇಂಡಿಯಾದಲ್ಲಿ ನನ್ನ ಮುಟ್ಟಕ್ಕೆ ಹಿಂಜರಿತಾರೆ, ಜರ್ಮನಿ ದೇಶದ ಒಂದು ಹುಡುಗಿ ಬಂದು ನನಗೆ ಮುತ್ಕೊಟ್ಟು ಬಿಟ್ರು.
ಅಷ್ಟು ಸಹಜ ಮುಗ್ಧತೆಯ, ಸರಳತೆಯ ಮತ್ತು ಬಹಳ ಅದರಲ್ಲೂ ಕಥೆಗಾರನ ಮನಸ್ಸು ಕೆಲಸ ಮಾಡಿರುತ್ತೆ. ಆದ್ರೆ ಮುಟ್ಟುವುದಕ್ಕೆ ಹಿಂಜರಿಯುವಂತಹ ಒಂದು ನೆಲದಲ್ಲಿ ಬಂದ ಇವನು ಅನ್ನೋದು ಗೊತ್ತಾಗಿಯೇ ಬಹುಶಃ ಹುಡುಗಿ ಬಂದು ಅವನು ಕೆಂಡ ಮುತ್ತು ಕೊಟ್ಟಿರ್ಬೇಕು. ಅದನ್ನ ಮೀರೋದಕ್ಕೋಸ್ಕರವಾಗಿ ಆ ರೀತಿಯಾಗಿರುವ ಸೀಮೋಲ್ಲಂಘನದ ಕ್ರಿಯೆಗಳನ್ನ ಮತ್ತು ಮಾನವೀಯತೆಯ ಆ ಏನು ಸ್ನೇಹವನ್ನು ಆಹ್ವಾನಿಸಬಲ್ಲವನಾಗಿದ್ದ ಒಬ್ಬ ಸೃಜನಶೀಲ ಲೇಖಕನಿಗೆ ನಾವು ಶ್ರದ್ಧಾಂಜಲಿಯನ್ನು ಅರ್ಪಿಸೋಣ.